ಧರ್ಮಸ್ಥಳ ಭಾಗದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಆರೋಪಕ್ಕೆ ಸಂಬಂಧ ದಿನಕ್ಕೊಂದು ಟ್ವಿಸ್ಟ್ಗಳು ಸಿಗ್ತಾ ಹೋಗ್ತಾ ಇದೆ. FSL report ಬರ್ಲಿ ಅಂತ ಸರ್ಕಾರನೂ ವೇಟ್ ಮಾಡ್ತಾ ಇತ್ತು. ಆ ಟೈಮ್ ಹತ್ರವಾಗ್ತಾ ಇದೆ. ಮುಂದಿನ ವಾರದಲ್ಲೇ SIT ಕೈ ಸೇರುತ್ತೆ FSL report ಅನ್ನೋ ಮಾಹಿತಿ ಇದೆ. 120ಕ್ಕೂ ಹೆಚ್ಚು ಸ್ಯಾಂಪಲ್ಗಳನ್ನ ಸೋಕೋ ಟೀಮ್ ಕಲೆ ಹಾಕಿತ್ತು. 17 ಸ್ಪಾಟ್ಗಳಲ್ಲಿ 70ಕ್ಕೂ ಹೆಚ್ಚು ಕಡೆ ಮಣ್ಣಿನ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಲಾಗಿತ್ತು. ಮಾಸ್ಕ್ ಮ್ಯಾನ್ ತೋರಿಸಿದಂತ ಎಲ್ಲಾ ಜಾಗದಲ್ಲೂ ಕೂಡ ಸ್ಯಾಂಪಲ್ಗಳನ್ನ ಸಂಗ್ರಹ ಮಾಡಲಾಗಿತ್ತು. ಬಹುತೇಕ ಈ ರಿಪೋರ್ಟ್ ಮುಂದಿನ ವಾರ SIT ಕೈ ಸೇರುವಂತ ಸಾಧ್ಯತೆ ಇದೆ ಅನ್ನೋ ನಿರೀಕ್ಷೆ ಇದೆ. ಕೆಂಪು ಮಣ್ಣಿನಿಂದ ಮೂಳೆಗಳು ಕರಗಿರುವಂತ ಅನುಮಾನಗಳಿದೆ. ಈ ಬಗ್ಗೆ ಸದನದಲ್ಲೇ ಪರಮೇಶ್ವರ್ ಅವರು ಮಾಹಿತಿಯನ್ನ ಕೊಟ್ಟಿದ್ರು. ಮೂಳೆ ಕರಗಿದೆಯಾ ಅಂತ ತಿಳಿಯೋದಕ್ಕೆ ಸ್ಯಾಂಪಲ್ಸ್ ಅನ್ನ ಸಂಗ್ರಹ ಮಾಡಲಾಗಿತ್ತು. ಇನ್ನು ಮಣ್ಣಿನ ಸ್ಯಾಂಪಲ್ ನಲ್ಲಿ DNA ಸಿಕ್ಕರೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗುತ್ತೆ. ಒಂದ್ ವೇಳೆ DNA ಸಿಕ್ಕಿಲ್ಲ ಅಂತಂದ್ರೆ ಬುರುಡೆ ಗ್ಯಾಂಗ್ಗೆ ಸಂಕಷ್ಟ ಶುರುವಾಗುತ್ತೆ. ಈಗಾಗಲೇ ಹಲವರಿಗೆ ಸರಣಿ ವಿಚಾರಣೆಯನ್ನ SIT ನಡೆಸ್ತಾ ಇದೆ. ಸದ್ಯಕ್ಕೆ FSL ರಿಪೋರ್ಟ್ಗೋಸ್ಕರ ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಬಹುತೇಕ ಅದು ಮುಂದಿನ ವಾರ ಅಧಿಕಾರಿಗಳ ಕೈ ಸೇರುತ್ತೆ ಅಂತ ಹೇಳಲಾಗ್ತಾ ಇದೆ. 17 ಸ್ಪಾಟ್ಗಳಲ್ಲಿ ಮಣ್ಣನ್ನು ಕೂಡ ಸ್ಯಾಂಪಲ್ ಅಂತ ಪರಿಗಣಿಸಿ ಅದನ್ನ ಲ್ಯಾಬಿಗೆ ಕಳಿಸಿದ್ರು. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಒನ್ಸ್ ಅಗೇನ್ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ. ಕಿಶನ್ ಶೆಟ್ಟಿ, ಹಲವರ ವಿಚಾರಣೆ ಆದ್ಮೇಲೆ ದಿನಕ್ಕೊಂದು ಟ್ವಿಸ್ಟ್ಗಳು ಈ ಪ್ರಕರಣದಲ್ಲಿ ಸಿಗ್ತಾ ಇತ್ತು. ಸರ್ಕಾರನೂ ಹೇಳಿತ್ತು FSL report ಬರಲಿ, ತದನಂತರ ಮುಂದಿನ ನಿರ್ಧಾರವನ್ನ ಸರ್ಕಾರ ಮಾಡುತ್ತೆ, SIT ಮಾಡುತ್ತೆ ಅಂತ ಹೇಳಿದ್ರು. ಹಾಗಾಗಿ FSL report ಯಾವಾಗ SIT ಕೈ ಸೇರ್ಬೋದು?
ಶರ್ಮಿತಾ, ಮುಂದಿನ ವಾರ FSL report SIT ತಂಡಕ್ಕೆ ಕೈ ಸೇರುವಂತಹ ಸಾಧ್ಯತೆಗಳಿದೆ. ಸುಮಾರು 17 ಸ್ಪಾಟ್ಗಳಿಂದ 120ಕ್ಕೂ ಹೆಚ್ಚು ಸ್ಯಾಂಪಲ್ಗಳನ್ನ FSLಗೆ ಕಳಿಸಲಾಗಿತ್ತು. ಸುಮಾರು 70ಕ್ಕೂ ಹೆಚ್ಚು ಸ್ಯಾಂಪಲ್ಗಳು ಅದು ಮಣ್ಣಿನ ಸ್ಯಾಂಪಲ್ಗಳೇ ಆಗಿತ್ತು. ಈ 120 ಸ್ಯಾಂಪಲ್ಗಳ ಪೈಕಿ ಅದು ಕೆಲವು ಬುರುಡೆಗಳ ಮೂಲ ಆಗಿರ್ಬೋದು, ಅಲ್ಲಿ ಸಿಕ್ಕಿರುವಂತಹ ಬ್ಯಾಗ್ಗಳು, ಬಟ್ಟೆ ಬರೆಗಳ ಅವಶೇಷಗಳು ಸೇರಿದಂತೆ ಹಲವು ವಿಚಾರಗಳನ್ನ, ಸಂಗತಿಗಳನ್ನ FSLಗೆ ಕಳಿಸಲಾಗಿತ್ತು. ಆದ್ರೆ ಅದರ ರಿಪೋರ್ಟ್ಗಾಗಿ ಈಗ SIT ಕಾಯ್ತಾ ಇರುವಂತದ್ದು. ಯಾಕಂದ್ರೆ ಹಲವು ಜನರ ವಾದ ಇತ್ತು, ಈ ಮಣ್ಣಿನ ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಕೆಂಪು ಮಣ್ಣು ಅಂದ್ರೆ ಲ್ಯಾಟ್ರೇಟ್ ಮಣ್ಣಲ್ಲಿ ಮೂಳೆಗಳು ಕರಗತ್ತೆ, ಜಾಸ್ತಿ ವರ್ಷಗಳ ಕಾಲ ಮೂಳೆಗಳು ಕೂಡ ಇಲ್ಲಿ ಉಳಿಯಲ್ಲ, ಮಣ್ಣಿನಲ್ಲಿ ಸೇರ್ಕೊಳ್ಳುತ್ತೆ ಎಂಬ ವಾದ ಇತ್ತು. ಆ ವಾದಕ್ಕೆ ಪೂರಕವಾಗಿ FSL ನ ರಿಪೋರ್ಟ್ ಬರುತ್ತಾ ಇಲ್ವಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಆ ಮಣ್ಣನ್ನು ಅಂದ್ರೆ ಎಲ್ಲಾ ಸ್ಪಾಟ್ಗಳಲ್ಲಿ ಮೇಲ್ಭಾಗದ ಮಣ್ಣು ಮತ್ತು ಸುಮಾರು 6 ಫೀಟ್ ಅಡಿ ಹೋದ ನಂತರವಾಗಿ, ಆಳವಾಗಿ ಹೋದ ನಂತರವಾಗಿ ಆ ಅಡಿಯ ಆ ಮಣ್ಣನ್ನ FSL ಸ್ಯಾಂಪಲ್ಗಾಗಿ ಕಳಿಸಲಾಗಿತ್ತು. ಹಾಗಾಗಿ ಈ ಮಣ್ಣಿನಲ್ಲಿ ಮೂಳೆಗಳು ಕರಗಿದ್ಯೆಂಬ ಪ್ರಶ್ನೆಗಳಿಗೆ ಎಲ್ಲವೂ ಕೂಡ FSL ನ ಉತ್ತರ ಅದು ರಿಪೋರ್ಟ್ ಅನ್ನ ಕೊಡುತ್ತೆ. ಈ ನಿಟ್ಟಿನಲ್ಲಿ ಆ ರಿಪೋರ್ಟ್ಗಾಗಿ ಈಗ ಕಾಯ್ತಾ ಇರುವಂತದ್ದು. ಮತ್ತೊಂದು ಕಡೆ ಆ ಎಲ್ಲವೂ ಕೂಡ ಸುಳ್ಳಾದ್ರೆ ಅಥವಾ ಆ ಚಿನ್ನಯ್ಯ ಹೇಳಿರುವಂತಹ ಎಲ್ಲಾ ಸ್ಪಾಟ್ಗಳು ಸುಳ್ಳಾದ್ರೆ, ಆ ಸ್ಪಾಟ್ಗಳಲ್ಲಿ ಯಾವುದೇ ರೀತಿಯಾಗಿ ಆ ಮಣ್ಣಿನಲ್ಲಿ ಕಳೆಬರದ ಅಂಶಗಳು ಸಿಗದೆ ಹೋದ್ರೆ ಈ ಬುರುಡೆ ಗ್ಯಾಂಗಿಗೆ ಮತ್ತೆ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಮತ್ತೊಂದು ಕಡೆ ಹಲವರ ವಿಚಾರಣೆಗಳನ್ನ ಮಾಡ್ತಾ ಇರುವಂತದ್ದು, ಅವರ ಹೇಳಿಕೆಗಳನ್ನ ಪಡ್ಕೊಳ್ತಾ ಇರುವಂತದ್ದು. ಹಾಗಾಗಿ ಒಬ್ಬರ ಹೇಳಿಕೆಗೆ ಮತ್ತೊಬ್ಬರ ಹೇಳಿಕೆಗಳು ವೈರುಧ್ಯ ಕಂಡು ಬಂದ್ರೆ ಅದನ್ನ ಕೂಡ ಪ್ರಮುಖವಾಗಿ ದಾಖಲೆಯನ್ನಿಟ್ಕೊಂಡು ಈಗ SIT ಅವರ ವಿರುದ್ಧವೂ ಕೂಡ ಕ್ರಮವನ್ನ ಕೈಗೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ. ಒಟ್ಟಿನಲ್ಲಿ ಎಲ್ಲದಕ್ಕೂ ನಿರ್ಣಾಯಕ ಅದು FSL ನ ರಿಪೋರ್ಟ್. FSL ನ ರಿಪೋರ್ಟ್ ಮುಂದಿನ ವಾರ ಕೈ ಸೇರುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ FSL report ನ ಅನ್ವಯ ಇಡೀ ಪ್ರಕರಣದ ಭವಿಷ್ಯ ನಿಂತಿರುವಂತದ್ದು. ಒಂದು ವೇಳೆ DNA ಒಂದು ಮಣ್ಣಿನಲ್ಲಿ ಮೂಳೆಗಳು ಕರಗಿದಂತಹ ವಿಚಾರ ಅದು FSL ನ ರಿಪೋರ್ಟ್ ಅಲ್ಲಿ ಕಂಡು ಬಂದಂತಹ ಸಂದರ್ಭದಲ್ಲಿ ತನಿಖೆ ಮತ್ತೊಂದು ಹೆಜ್ಜೆ ಮುಂದೆ ಹೋಗುತ್ತೆ. ಆ ಮೂಳೆಗಳ ಎಷ್ಟು ವರ್ಷದ ಹಿಂದೆ ಆತ ವ್ಯಕ್ತಿ ಸತ್ತಿರ್ಬೋದು ಅಥವಾ DNA test ಮುಂತಾದ ವಿಚಾರಗಳನ್ನ ಬಗ್ಗೆ ಮತ್ತೆ FSL ಸಂಶೋಧನೆ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಆದ್ರೆ ಆ ಮಣ್ಣಿನಲ್ಲಿ ಮೂಳೆಗಳು ಇರದಂತಹ ವಿಚಾರಗಳು FSL ನ ವರದಿಯಲ್ಲಿ ಕಂಡು ಬಂದ್ರೆ ಮತ್ತೆ ಆ ಎಲ್ಲರನ್ನ, ಅಂದ್ರೆ ಈಗ ಯಾರ ಮೇಲೆಲ್ಲ ಆರೋಪಗಳಿವೆ ಆ ಆರೋಪಿತರ ಎಲ್ಲರನ್ನ ಕೂಡ ಮತ್ತೆ SIT ವಿಚಾರಣೆ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ SIT ಕೂಡ ಈಗ FSL ನ ರಿಪೋರ್ಟ್ಗಾಗಿ ಕಾಯ್ತಾ ಇರುವಂತದ್ದು. ಆದ್ರೆ ಮತ್ತೊಂದು ಕಡೆ ಎಲ್ಲರ ಹೇಳಿಕೆಗಳನ್ನು ಕೂಡ ಪಡ್ಕೊಳ್ತಾ ಇದೆ. ಕೆಲವರನ್ನ ಈಗಾಗಲೇ ರಿಲೀಫ್ ಕೊಟ್ಟಿದೆ. ಆದ್ರೆ ರಿಲೀಫ್ ಕೊಟ್ಟಿರೋದು ಅದು ಪೂರ್ಣ ಪ್ರಮಾಣದ ರಿಲೀಫ್ ಅಲ್ಲ. ಮತ್ತೆ ವಿಚಾರಣೆಗೆ ತಾವು ಸೂಚಿಸಿದ್ರೆ ಬರ್ಬೇಕಂತ ಹೇಳಿ SIT ಅವರನ್ನ ಈಗ ಬಿಟ್ಟು ಕಳಿಸಿರುವಂತದ್ದು. ಶರ್ಮಿತಾ.
ಕಿಶನ್, ಈಗ FSL report of course ಈ ಕೇಸ್ಗೆ ಒಂದು ಕ್ಲೈಮ್ಯಾಕ್ಸ್ ಹಂತವನ್ನ ತಂದುಕೊಡುತ್ತೆ, ಇಲ್ಲ ಅಂತಲ್ಲ. ಇನ್ನೊಂದು ಕಡೆ ಈಗ ನಿರಂತರವಾಗಿ ವಿಚಾರಣೆ ಮಾಡ್ತಿರುವಂತಹ SIT ಅಧಿಕಾರಿಗಳು ಈ ಬಂಗ್ಲೆಗುಡ್ಡದ ರಹಸ್ಯ ಭೇದಿಸಿದಾರಾ?
ಆ ಬಂಗ್ಲಗುಡ್ಡ ಕಾಡಿನ ಸುಮಾರು 13 ಸ್ಪಾಟ್ಗಳಲ್ಲಿ SIT ಉತ್ಖನನ ಮಾಡಿತ್ತು. 6ನೇ ಸ್ಪಾಟ್ನ ಹೊರತುಪಡಿಸಿ ಬೇರೆ ಯಾವುದೇ ಸ್ಪಾಟ್ಗಳಲ್ಲಿ ಕಳೆಬರದ ಅಂಶಗಳು ಸಿಕ್ಕಿಲ್ಲ. ಆದ್ರೆ ಆನಂತರವಾಗಿ ವಿಠಲ್ ಗೌಡರನ್ನ ಕರೆದುಕೊಂಡು ಬಂದಂತ SIT ನೇರವಾಗಿ ಮತ್ತೆ ಬಂಗ್ಲಗುಡ್ಡ ಕಾಡಿಗೆ ಒಳಹೊಕ್ಕಿದೆ. ಅಲ್ಲಿ ನಿನ್ನೆ ಮಹಜರು ಪ್ರಕ್ರಿಯೆ ಕೂಡ ಆಗಿದೆ. ಆದ್ರೆ ಆ ಒಂದು ಮೂಲಗಳ ಮಾಹಿತಿ ಪ್ರಕಾರವಾಗಿ ಆ SIT ತಂಡ ಬಂಗ್ಲಗುಡ್ಡ ಕಾಡಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಮತ್ತೆ ಅವಶೇಷಗಳು ಸಿಕ್ಕಿದೆ ಅಂತ ಹೇಳಿ. ಆದ್ರೆ ಇದು ಅಧಿಕೃತವಾಗಿ ಮಾಹಿತಿಗಳು ಹೊರಬಿಂದಿಲ್ಲ. ಇದಕ್ಕೆ SIT ಕೂಡ ಯಾವುದೇ ರೀತಿಯಾಗಿ ಅಧಿಕೃತ ಮಾಹಿತಿಯನ್ನ ಬಿಟ್ಟುಕೊಟ್ಟಿಲ್ಲ. ಆದ್ರೆ ಬಂದಂತ ಮಾಹಿತಿ ಪ್ರಕಾರವಾಗಿ ಮತ್ತೆ ಅಲ್ಲಿ ಆ ಬುರುಡೆಗಳ ಅವಶೇಷಗಳು ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಕೂಡ ತನಿಖೆಯನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ಆ ಪ್ರಮುಖವಾಗಿ ಇಡೀ ಪ್ರಕರಣದ ಕೇಂದ್ರ ಬಿಂದು ಮೊದಲಿಗೆ ತಂದಂಥ ಚಿನ್ನಯ್ಯ ಬುರುಡೆ ಎಲ್ಲಿಂದು ಅಂತ ಹೇಳಿ ಬಹಳಷ್ಟು ಆ ಪ್ರಶ್ನೆ ಇತ್ತು. ಆ ಪ್ರಶ್ನೆ ಪ್ರಶ್ನಾರ್ಥಕ ಚಿಹ್ನೆಯಾಗಿಯೇ ಉಳಿದಿತ್ತು. ಆದ್ರೆ ಇದಕ್ಕೆಲ್ಲ ಉತ್ತರವನ್ನ ಕಂಡುಕೊಳ್ಳುವಂತ ಪ್ರಯತ್ನವನ್ನ SIT ಮಾಡ್ತಾ ಇದೆ. ಯಾಕಂದ್ರೆ ವಿಠಲ್ ಗೌಡನೇ ಹೇಳಿರೋ ಪ್ರಕಾರವಾಗಿ ಆ ಚಿನ್ನಯ್ಯ ಆ ಬುರುಡೆಯನ್ನ ತಂದಿರೋದು ಬಂಗ್ಲಗುಡ್ಡ ಕಾಡಿನಲ್ಲೇ, ಸ್ವತಃ ನಾನು ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳಿಕೊಂಡಿದ್ದ. ಈ ನಿಟ್ಟಿನಲ್ಲಿ ಆತನ ಮಹಜರು ಪ್ರಕ್ರಿಯೆಯನ್ನು ಕೂಡ ಮಾಡಿಕೊಂಡಿರುವಂತದ್ದು. ಆದ್ರೆ ಬಂಗ್ಲಗುಡ್ಡ ರಹಸ್ಯ ಅದು ಮುಗ್ದಿಲ್ಲ, ಇನ್ನೂ ಆರಂಭವಾಗಬೇಕಿದೆ ಅಂತ ಹೇಳಿ ಕೆಲ ಮಾಹಿತಿಗಳು ಹೇಳ್ತಾ ಇದೆ. ಯಾಕಂದ್ರೆ ಆತ ಹೇಳಿದಂತಹ ಎಲ್ಲ ಹೇಳಿಕೆಗಳನ್ನು ಆಧರಿಸಿ ಮತ್ತೆ ತನಿಖೆಯನ್ನ ಮಾಡ್ತಾ ಇದೆ. ಇನ್ ಕೇಸ್ ಈಗ ಮತ್ತೆ ಮಹಜರು ಪ್ರಕ್ರಿಯೆ ಮುಂದುವರಿಯುವಂತಹ ಸಾಧ್ಯತೆಗಳು ಕೂಡ ಇದೆ. ಒಂದು ವೇಳೆ ಮುಂದುವರಿದ್ರೆ ಮತ್ತಷ್ಟು ಪ್ರಕರಣಕ್ಕೆ ಒಂದು ಟ್ವಿಸ್ಟ್ ಸಿಗುವಂತಹ ಸಾಧ್ಯತೆಗಳನ್ನ ಕೂಡ ಈ ಕ್ಷಣಕ್ಕೆ ನಾವಿಲ್ಲ ಅಂತ ಹೇಳೋಕ್ಕಾಗಲ್ಲ ಶರ್ಮಿತಾ.
ಕಾದ್ ನೋಡೋಣ, ಫಾಲೋ ಅಪ್ ಮಾಡೋಣ ಈ ಸುದ್ದಿನ. Thank you so much Kishan ಈ ಕ್ಷಣದ ಮಾಹಿತಿಯನ್ನು ಕೊಟ್ಟದಕ್ಕೆ.